ಇದೇನಿದು, ಹೊತ್ತು ನೆತ್ತಿ ಮೇಲೆ ಬಂದ್ರು ಕೂಡ ಮಾವ ಇನ್ನೂ ಬರವಲ್ಲ. ಏನ್ ಮಾಡೋದು? ಹೊಲ್ದಾಗ ನೋಡಿದ್ರೆ ಕೆಲಸ ಬಾಳ ಐತಿ. ಮಾವ ಎಲ್ಲದಿ ಬೇಗ ಬಾ ಮಾವ.
ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಕೇಳಿ ಪ್ರೇಮಿಗಳೇ, ಪ್ರೇಮಿಗೆ ಪ್ರೇಮದ ನಾಟ್ಯವೋ.
ಓಹೋ, ಮುಂಜಾನೆಯ ತಂಪಿನಲ್ಲಿ ಸೂರ್ಯನ ಕಿರಣಗಳಿಗೆ ನವಿಲು ಗರಿ ಬಿಚ್ಚಿ ನಿಂತಂತೆ ಏನಿವಳ ಸೌಂದರ್ಯ. ಓಹೋ, ಇವಳ ಸೌಂದರ್ಯವೊಮ್ಮೆ ನಾನು ನೋಡಲೇಬೇಕಲ್ಲ.
ಏ ಮಿಸ್ಟರ್, ಯಾರೋ ನೀನು? ಗೂಳಿ ನುಗ್ಗಿದ ಹಾಗೆ ನುಗ್ಗಿ ಒಂದು ಒಂಟಿ ಹೆಣ್ಣಿನ ಜೊತೆಗೆ ಈ ರೀತಿ ವರ್ತಿಸುತ್ತಿರುವೆ ಅಲ್ಲ, ನಿನ್ನ ಹೆಸರೇನು?
ನನ್ನ ಹೆಸರು <laughs> English name to earth king, Hindi ಸೆ ನಾಮ್ ಜಮೀನ್ ಕಾ ಅರಸ್. ಕನ್ನಡದಲ್ಲಿ ನನ್ನನ್ನು ಈ ಪೃಥ್ವಿಗೆ ರಾಜ, ಪೃಥ್ವಿರಾಜ ಅಂತಾರೆ. ಇನ್ನು ನಾನು ಯಾರ? <laughs> ಈ ಊರಿನ ಅಗರ್ಭ ಶ್ರೀಮಂತ, ಜೈರಾಜನ ಆಪ್ತ ಸ್ನೇಹಿತ. ಇನ್ನು ನಿನ್ನಂತ ರಸ ತುಂಬಿದ ಹೆಣ್ಣಿನ ಸುವಾಸನೆ ಹೀರಲು ಬಂದ ರಸಿಕ ಅಂದಾಗ ನಿನ್ನಂತ ಸುವಾಸನೆ ಬೀರುವ ನಿಮ್ಮಂತ ಹೆಣ್ಣಿನ ಸುಖ ಸವಿಯಬೇಕೆಂದು ನನ್ನ ಮನಸ್ಸು ಹುಚ್ಚನಂತೆ ಎಳೆದುಕೊಂಡು ಬಂದಿದೆ. ಅದು ತಪ್ಪ?
ಅದು ತಪ್ಪಲ್ವೋ? ನಾಯಿಯಂತೆ ಚಪ್ಪಲಿಗೆ ಬಾಯಿ ತೆರೆಯುತ್ತಿರುವಲ್ಲ, ಅದು ತಪ್ಪು. ನಡು ರಸ್ತೆಯಲ್ಲಿ ಒಂದು ಒಂಟಿ ಹೆಣ್ಣನ್ನು ತಡೆದು ನಿಲ್ಲಿಸಿ ಮಾತನಾಡಿದ್ರೆ ನೋಡಿದ ಜನ ಚಪ್ಪಲಿ ತಗೊಂಡು ಹೊಡೆಯುತ್ತಾರೆ. ಎಚ್ಚರ.
ಎಚ್ಚರ!
ಏಯ್, ನೋಡಿದ ಜನ ಚಪ್ಲಿ ತಗೊಂಡು ಬಂದು ಹೊಡೆಯೋ ಕಾಲ ಇದು ಅಲ್ಲ, ಇದು ಕಲಿಯುಗ. ಈ ಕಲಿಯುಗದಲ್ಲಿ ಕಂಡರು ಕಾಣದ ಹಾಗೆ ನರಸತ್ತ ನಾಮರ್ದಗಳ ಕಾಲ. ಅಂದಾಗ ನೀನು ನನಗೆ ಎದುರಾಗಿ ನೀನು ಹೇಳಿದ ಹಾಗೆ ಕೇಳಿ ಹೋಗಲಿಕ್ಕೆ ನಾನೇನು ಷಂಡನಲ್ಲ. ನನ್ನ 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 ಈ ಶೇಡಿನ ಜ್ವಾಲೆಯಲ್ಲಿ ಮತ್ತಷ್ಟು ತುಪ್ಪ ಚೆಲ್ಲಿ ಉರಿ ಹೊತ್ತಿಸಬೇಡ. ನಿನ್ನ ಯೌವನದಲ್ಲಿ ಕಾಮಲೀಲೆಯಾಡಬೇಕೆಂಬುದೇ ಈ ಪೃಥ್ವಿರಾಜನ ಹೆಬ್ಬಯಕೆ.
ಆ ನಿನ್ನ ಹೆಬ್ಬಯಕೆ ಈ ಜನ್ಮದಲ್ಲಿ ಕೂಡ ಸಾಧ್ಯವಿಲ್ಲ. ಹೆಣ್ಣೆಂದ್ರೆ ಕಾಮದ ಗೊಂಬೆ ಅಂತ ತಿಳಿದುಕೊಂಡಿದ್ದೇನೋ? ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ. ಅದನ್ನು ತಿಳಿದುಕೊಂಡು ದೂರ ಸರಿಯಾಚೆ.
ಸರಿಯಾಚೆ. ಕೈಗೆ ಸಿಕ್ಕ ಹಣ್ಣನ್ನು ಮೇಲಕ್ಕೆ ಎಸೆಯುವ ಷಂಡನಲ್ಲ ಈ ಪೃಥ್ವಿರಾಜ. ಕೈಗೆ ಸಿಕ್ಕ ಹಣ್ಣನ್ನು ಮನ ಬಂದಂತೆ ಕಚ್ಚಿ ಕಚ್ಚಿ ತಿನ್ನಬೇಕೆಂಬುದೇ ಈ ಪೃಥ್ವಿರಾಜನ ಹಂಬಲದ ಹಠ.
ಹಂಬಲದ ಹಠ. ಕಚ್ಚಿ ಕಚ್ಚಿ ತಿನ್ನೋದಕ್ಕೆ ಇದೇನು ರೋಡಿನಲ್ಲಿ ಬೆಳೆದಿರೋ ಹಣ್ಣಲ್ವೋ? ಮಾನವಂತರ ಮನೆತನದ ಹೆಣ್ಣು. ಕಚ್ಚಿ ಕಚ್ಚಿ ತಿನ್ನಲು ಬಂದಿದ್ಯಾ ಆದ್ರೆ ಕಚ್ಚಿ ತಿನ್ನೋ ನಿನ್ನ ಹಲ್ಲುಗಳನ್ನ ಕಿತ್ತು ಕೊಡುತ್ತಾರೆ ನನ್ನ ಮಾವಂದಿರು. ಹುಷಾರ್.
ಹೇ ಮಾನವಂತರ ಮನೆತನ, ಹೇ ಈ ನಿನ್ನ ಮಾನವಂತರ ಮನೆತನದ ಹೆಣ್ಣುಗಳೇ ಮಾಡಬಾರದ ಹೇಸಿಗೆ ಕೆಲಸ ಮಾಡುತ್ತಿರುವಾಗ ನಿನ್ನದೇನು ಮಹಾ ಮಂದಿ ಇದ್ದಲ್ಲಿ ಮಮತೆಯಿಂದ ತಂಗಿ ಎಂದು ಕರೆದು ಮನೆಯಲ್ಲಿ ಅಂಗಿ ಬಿಚ್ಚಿ ಬೆತ್ತಲೆ ಮಾಡಿ ರತಿ ಕ್ರೀಡೆಯಾಡುವ ಬಂಡ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಷ್ಟೇ ಯಾಕಲೇ, ದುಡ್ಡಿನ ಆಸೆಗಾಗಿ ದುಡ್ಡಿದ್ದವನ ಹತ್ತಿರ ಹೋಗಿ ದಡ್ಡತನದಿಂದ ತನ್ನ ಶೀಲ ಮಾರಿಕೊಳ್ಳುವ ಬಂಡ ರಂಡೇರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಇಷ್ಟೇ ಸಾಕ ನಿನ್ನ ಮಾನವಂತರ ಮನೆತನದ ಇತಿಹಾಸ.
ಥು, ಪಾಪಿ, ವಿಕೃತ ಮನಸ್ಸಿನಿಂದ ಹೊಲಸ ಬಾಯಿಯಿಂದ ಮಾತನಾಡ್ತಿರುವೆ. ಈ ನಿನ್ನ ಮಾತುಗಳನ್ನು ಕೇಳಿ ಈ ನನ್ನ ಮನಸ್ಸನ್ನು ಎಂದಿಗೂ ಗಲೀಜು ಮಾಡಿಕೊಳ್ಳುವುದಿಲ್ಲ. ಕಂಡ ಕಂಡವ್ರಿಗೆ ಸೆರಗ ಹಾಸೋದಕ್ಕೆ ನಾನೇನು ಸೂಳೆ ಅಲ್ವೋ? ನಾನು ಗರತಿ ಹೆಣ್ಣು.
ಗರತಿ? ಲೇ, ಬಂಗಾರದಂತ ಗಂಡ ಮನೆಯಲ್ಲಿದ್ದರು ಕೂಡ ಮತ್ತೊಬ್ಬ ಮಿಂಡನಿಗೆ ಸೆರಗು ಹಾಸೆ ಗರ್ಭವತಿಯಾಗಿ ಆ ಗರ್ಭ ಗಂಡನಿಗೆ ನಿಂತಿದೆ ಅಂತ ಹೇಳಿ ಊರಿಗೆಲ್ಲ ಊಟ ಹಾಕುವ ಬಂಡರಂಡೆಯರಷ್ಟಿಲ್ಲ ಈ ನಿನ್ನ ಶೋಕಿ ಮಾಡುವ ಸಮಾಜದಲ್ಲಿ. ಲೇ, ನೀನು ಸೂಳೆ ಆದರೇನು, ಗರತಿಯಾದರೇನು, ನಿನ್ನ ಯೌವನದ ಮಡಿಲಲ್ಲಿ ನಾನು ಸುಖ ಪಡಬೇಕು ಅಷ್ಟೇ. ಇದು ನನ್ನ ಕೊನೆಯ ಆಸೆ.
ದೂರ ಸರಿಯೋ ನೀಚ, ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದಿದ್ದೀಯಾ ಆದ್ರೆ ನಿನ್ನ ಕರ್ಮವನ್ನು ಕರ್ಣ ಪಟ್ಟಲದಿಂದ ಆಲಿಸಿ ಆ ದೇವರು ಯಾರನ್ನಾದ್ರೂ ಕಳಿಸಿಕೊಟ್ಟೇ ಕೊಡುತ್ತಾನೆ.
దేవుడు ఎక్కడున్నారా నువ్వు దేవుడు? నా అంటే నువ్వు దేవుడికి చాలా భయం. ఆ కారణం ఇక్కడికి వస్తలేదురా గంగా, వస్తలేదు.
ರೇ ಮಿಸ್ಟರ್, ನಿಲ್ಲಿಸು ನಿನ್ನ ಹೇಸಿ ಕೃತ್ಯ. ಅಂದು ಮಹಾತ್ಮ ಗಾಂಧೀಜಿ ಒಂಟಿಯನ್ನು ಮಧ್ಯರಾತ್ರಿಯಲ್ಲಿ ನಡೆಯುವುದು ಅಂದರೆ ಅಂದಿಗೆ ನಮಗೆ ಸ್ವಾತಂತ್ರ್ಯ ಸಿಗುತ್ತೆ ಎಂದು ಹೇಳಿದ ಮಹಾತ್ಮ. ಬಟ್ ಇಂದು ನಿಮ್ಮಂತ ಬದ್ಮಾಸ್ ನನ್ನ ಮಕ್ಕಳು ಹುಟ್ಟಿಕೊಂಡು ಮಹಾತ್ಮ ಗಾಂಧೀಜಿ ಕಂಡ ನವ ಭಾರತ ಕನಸು ನುಚ್ಚು ನೂರು ಮಾಡುತ್ತೀರಿ ನಿಮ್ಮಂತ ಬಂಡರು ಸೇರಿ.
ನನ್ನ ಸೇಡಿನ ಹೋರಾಟದಲ್ಲಿ ಅಡ್ಡಯಿಸಿ ಬಂದ ನೀನೇ ಅವನಲ್ಲೇ ತಿರುಕ. ಇವಳನ್ನು ಬಿಟ್ಟುಕೊಟ್ಟು ಹೊರಟು ಹೋಗು ಇಲ್ಲಿಂದ.
ರೊಚ್ಚಿಗೆದ್ದಾವು ರೊಚ್ಚಿಗೆದ್ದ ನಿಮ್ಮಂತ ವಿಷ ಸರ್ಪವನ್ನು ಬರ್ಚಿ ಹಾಕಿ ಹಿಡಿದು ಹಲ್ಲು ಕೆತ್ತು ಪುಂಗಿ ನಾದನಿಂದ ಆಟವಾಡಿಸಬಲ್ಲ ಈ ಹಾವಾಡಿಗ ಅಂದಾಗ ನ್ಯಾಯ ನೀತಿ ಧರ್ಮವನ್ನು ತುಳಿದು ಬಡವರ ಮೇಲೆ ಅಟ್ಟಹಾಸದಿಂದ ಮೆರುತ್ತಿರುವ ನಿಮ್ಮಂತ ಬಂಡರನ್ನು ಮೆಟ್ಟಿ ನಿಲ್ಲುವ ಬಹುದೂರು ಗಂಡುಗಲಿ ಹುಟ್ಟಿ ಬಂದಿರುವನು ಈ ಕಲಿಯುಗದಲ್ಲಿ ಈ ಕರ್ಣ.
ಕಲಿಯುಗದ ಕರ್ಣ.
ಅಂದು ಮಹಾಭಾರತದಲ್ಲಿ ಕೌರವರನ್ನು ಗೆಲ್ಲಿಸಲಾಗದ ಕರ್ಣ ಇಂದು ಈ ಪೃಥ್ವಿರಾಜನ ಸೇಡಿಗೆ ಎದುರಿಸಲು ಸಿದ್ಧನಾಗಿ ಬಂದಿರುವೆಯಾ?
ಸೇಡಿನ ಕಿಡಿ ಲೇ ಪೃಥ್ವಿರಾಜ, ಬೆಂಕಿ ಬಿರುಗಾಳಿಯ ಬೀಸಿ ಭೂಮಿ ಆಕಾಶವೇ ಕಾರ್ಗತ್ಲು ಮೋಡ ಕವಿದು ಸಿಡಿಲು ಕೋಲ್ ಮಿಂಚಿನಂತೆ ಆರ್ಭಟಿಸಿ ಬಂದರು ಹಠ ಬಿಡದೆ ನನ್ನ ಮನಸ್ಸಿನಲ್ಲಿ ಉದ್ಭವಿಸುತ್ತಿರುವ ಸೇಡಿನ ಕಿಡಿಗೆ ಆಹುತಿ ಆಗ್ಬೇಡ. ಇದನ್ನು ಅರಿಯದೆ ಮಂಗನಂತೆ ವರ್ತಿಸಿದರೆ ಕ್ಷಣ ಮಾತ್ರದಲ್ಲಿ ಬೀಳುವುದು ನಿನ್ನ ಹೆಣ. ಈ ಕರ್ಣನ ಕೈಯಿಂದ ಎಚ್ಚರ.
ಎಚ್ಚರ ಲೇ ಕರ್ಣ, ಇಂದು ನೀ ಬಂದು ಇವಳನ್ನು ಕಾಪಾಡಿದೆ ಎಂದ ಮಾತ್ರಕ್ಕೆ ನೀನೇನು ದೊಡ್ಡ ಕಲಿಯುಗದ ಶೂರನೆಂದು ತಿಳಿಯಬೇಡ. ಇದರ ಸೇಡನ್ನು ನಾನು ಸಮಯ ಬಂದಾಗ ತೀರಿಸಿಕೊಳ್ಳುತ್ತೇನೆ. ಬರ್ತೀನಿ, ಎಚ್ಚರ.
ಹೋಗಲೇ ಹೋಗು. ಮುಂದೆ ನೀವು ಮಾಡ್ತಿರುವ ಅನ್ಯಾಯ ಅಕ್ರಮಗಳಿಗೆ ಅಡ್ಡಗೋಡೆಯಾಗಿ ನಿಂತು ಕರ್ಮ ತುಂಬಿಸಿದ ಈ ಊರಿನಲ್ಲಿ ಧರ್ಮ ತುಂಬಿಸುವ ಹಾಗೆ ನಾ ಮಾಡದೆ ಹೋದರೆ ನನ್ನ ಮನಸ್ಸಿಗೆ ಸಮಾಧಾನವೇ ಇಲ್ಲ.
ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ದಕ್ಕೆ ನಿಮಗೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ.
ಎದ್ದೇಳಮ್ಮ, ಎಲ್ಲ ದೈವ ಸಂಕಲ್ಪ. ಹೌದು, ಯಾರಮ್ಮ ಅವನು ನಿನ್ನ ಮೇಲಕ್ಕೆ ಆಸೆಪಟ್ಟ?
ಅವನು ಈ ಊರಿನ ಅಗ್ರಭ ಶ್ರೀಮಂತನಾದ ಜಯರಾಜನ ಆಪ್ತ ಸ್ನೇಹಿತ. ನನ್ನಂಥ ಎಷ್ಟೋ ಹೆಣ್ಣು ಮಕ್ಕಳ ಶೀಲವನ್ನು ಹಾಳು ಮಾಡಿ ಅವರ ಸಾವಿಗೆ ಕಾರಣವಾಗುತ್ತಾನೆ. ಮತ್ತೆ ರಾಜಕೀಯ ಹಣದ ಬಲದಿಂದ ಬಿಡುಗಡೆಯಾಗಿ ಬರುತ್ತಾನೆ. ಇವತ್ತು ದುರಾದೃಷ್ಟಕ್ಕೆ ನಾನು ಅವನ ಕೈಗೆ ಸಿಕ್ಕೆ. ಸರಿಯಾದ ಸಮಯಕ್ಕೆ ನೀವು ಬಂದ್ರಿ.
ಲೇ ಜಯರಾಜ್, ಪೃಥ್ವಿರಾಜ್, ಊರಿಗೆ ಕಾಲಿಟ್ಟ ಪ್ರಥಮ ಹೆಜ್ಜೆಯಲ್ಲಿ ನನ್ನ ವಿರೋಧಿಗಳಾಗಿ ಬಾಜಿ ಕಟ್ಟಿ ನನ್ನನ್ನು ಆ ಕಡೆ ಕೇಳಿಸಿದ್ದೀರಿ. ಈ ಬಾಜಿಯಿಂದ ನಿಮ್ಮನ್ನು ಕಾನೂನಿನ ಬಂಡಕ್ಕೆ ಅಂಶ ಹೋದರೆ ನನ್ನ ಹೆಸರು ಸಿಡಿದೆದ್ದ ಸೇಡಿಗಿದ ಕರ್ಣಡೆ ಅಲ್ಲ.
ಮಿಸ್ಟರ್, ನೀವೇನು ಯೋಚನೆ ಮಾಡ್ತಿದ್ದೀರಾ?
ನೋಡಮ್ಮ, ಹುಚ್ಚು ನಾಯಿಗಳಂತ ಹೆದರಿ ಓಡಿ ಹೋದರೆ ಅವುಗಳ ಪೌರುಷ ಹೆಚ್ಚಾಗುತ್ತೆ. ಹೆದರೋದನ್ನು ಬಿಟ್ಟು ಒಟ್ಟಿಗೆ ಸೇರಿ ಬೆನ್ನಟ್ಟಿದರೆ ಓಡಿ ಹೋಗುತ್ತವೆ. ಇದೇ ಈ ಕಾಲದ ನಿಯಮಮ್ಮ.
ಅಂದ ಹಾಗೆ ನೀವು ಯಾರು ಅಂತ ನನಗೆ ಗೊತ್ತಾಗ್ಲಿಲ್ಲ. ಈ ಊರಿಗೆ ನೀವು ಹೊಸಬರೇನು? ಏತಕ್ಕಾಗಿ ಇಲ್ಲಿ ಬಂದಿದ್ದೀರಾ?
ನಾ ಯಾರು ಅಂತ ನನಗೆ ಗೊತ್ತಿಲ್ಲ. ನಾ ಯಾರು ಅಂತ ತಿಳಿಯಬೇಕಾದರೆ ಆಳ ಸಮುದ್ರದಲ್ಲಿ ಅಡಗಿ ಕೂತಿರುವ ಸತ್ಯವನ್ನು ಬಿಚ್ಚಿಟ್ಟು ಈ ಸಮಾಜಕ್ಕೆ ನಾ ಯಾರು ಅಂತ ಹೇಳೋವರೆಗೂ ನನಗೆ ಸಮಾಧಾನವೇ ಇಲ್ಲ.
ನಿಮ್ಮ ಒಗಟಿನ ಮಾತು ನನಗೊಂದು ಅರ್ಥನೇ ಆಗ್ತಿಲ್ಲ. ಸರಿ, ನಾನಿನ್ ಬರ್ತೀನಿ.
ಹೋಗಿ ಬರಮ್ಮ. ಹೌದು, ಅರ್ಥ ಅನರ್ಥಗಳ ಮಧ್ಯೆ ವ್ಯರ್ಥ ಸಮಯ ಉಪಯೋಗಿಸಿಕೊಂಡು ಸ್ವಾರ್ಥಕ ವಿಚಾರವನ್ನು ಸಮಯ ನೋಡಿ ಈ ಸಮಾಜಕ್ಕೆ ಸಾರಿ ಹೇಳೋರ್ಗೂ ನನಗೆ ಸಮಾಧಾನವೇ ಇಲ್ಲ. ಲೇ ಜಯರಾಯ್, ಪೃಥ್ವಿರಾಯ್, ಬಡವರಿಂದ ಬಾಚಿದ ಹಣದ ಮಬ್ಬಿನಲ್ಲಿ ಕೊಬ್ಬಿ ನಿಂತಿರುವ ನಿಮ್ಮಿಬ್ಬರನ್ನು ದುರಾಕಾರನು ದರ್ಪವನ್ನು ಮುರಿಯಲು ಬೆನ್ನಟ್ಟಿದ ಬೇಟೆಗಾರ ಈ ಕರ್ಣ. ಲೇ, ನನ್ನ ಹೆತ್ತ ತಂದೆ ತಾಯಿಯನ್ನೇ ಕೊಲೆ ಮಾಡಿ ನನ್ನ ಪರದೇಶನಾಗಿ ಮಾಡಿ ಕಾನೂನಿನ ಬನ್ನಿ ಕಣ್ಣೆರ್ಚಿ ಬದುಕುತ್ತಿರುವ ನಿಮ್ಮಿಬ್ಬರನ್ನು ಇಂಚು ಇಂಚಾಗಿ ಕರೆದು ಹದ್ದು ನಾಯಿ ನರಿಗೆಗೆ ಹಾಕದಿದ್ದರೆ ನಾನು ಗಂಡಾಗಿ ಹುಟ್ಟಿದ್ದು ಸಾರ್ಥಕವೆಲ್ಲ ತಿಳಿಯಲಿ ಈ ಸಮಾಜ.